ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ಕಥೆಯನ್ನು ರಾಯರದು ನಿಮಗೆ ಹೇಳ್ತೀನಿ. ತುಂಬ ಜನ ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀರಿ, ಮಠಕ್ಕೆ ಹೋಗ್ತೀರಿ, ನಾವು ಬಯಸಿದ್ದೇನೋ ಆಗ್ತಾ ಇಲ್ಲ ಮೇಡಮ್, ಕೇಳಿದ್ದೇನೂ ಕೂಡ ನಡೀತಾ ಇಲ್ಲ ಅಂತ ಹೇಳಿ. ಮತ್ತು ನನಗೆ ಕೊನೆ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ನಲ್ವ, ವಿಡಿಯೋ ಹಾಕಿದ್ನಲ್ವ, ಅದರಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ನೀವು ಕೇವಲ ರಾಯರ ಮಹಿಮೆಗಳನ್ನು ಹೇಳ್ತೀರಾ, ರಾಯರಿಂದ ಒಳ್ಳೇದಾಗಿರೋದನ್ನು ಹೇಳ್ತೀರಾ, ನಾನು ಎಷ್ಟು ವರ್ಷದಿಂದ ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ, ಆದರೆ ನಂಗೆ ಇದುವರೆಗೂ ರಾಯರಿಂದ ಏನೂ ಒಳ್ಳೇದಾಗಿಲ್ಲ, ಮತ್ತು ತುಂಬ ಜನ ಇದ್ದಾರೆ ನನ್ನಂಥವ್ರು, ಅಂಥವ್ರದ್ದು ಕೂಡ ನೀವು ಕಥೆಯನ್ನು ಹೇಳಿ ಅಂತ ಹೇಳಿ ಒಬ್ಬರು ಕಮೆಂಟನ್ನು ಹಾಕಿದರು. ನನಗೆ ಮರ್ತೋಯ್ತು ಅದು ಸ್ಕ್ರೀನ್ಶಾಟ್ ತೊಗೊಳ್ಳೋದು, ಆ ಕಮೆಂಟನ್ನು ತೆಗೆದುಬಿಟ್ಟಿದ್ದೀನಿ ನಾನು. ನನ್ನ ಲಾಸ್ಟ್ ವಿಡಿಯೋಗೆ ಹಾಕಿದ್ರು ಅವರು. ಅವ್ರು ಖಂಡಿತ ಈ ವಿಡಿಯೋನ ನೋಡ್ತಾ ಇರ್ತಾರೆ. ಇದಕ್ಕೆ ಒಂದು ಕಥೆಯನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಕಥೆಯನ್ನು ಕೇಳಿದ ಮೇಲೆ ನಿಮಗೆ ಖಂಡಿತವಾಗ್ಲೂ ಒಂದು ಸಮಾಧಾನ ಅನ್ನೋದು ಕೂಡ ಖಂಡಿತ ಆಗತ್ತೆ, ಸರಿನಾ? ಒಂದಷ್ಟು ಜನ ಸ್ನೇಹಿತರು, ಇದು ನಾನು ಕೂಡ ಎಲ್ಲೋ ಕೇಳಿದ ಕತೆ ನಿಮಗೆ ಹೇಳ್ತಾ ಇರೋದು, ಆಯಿತಾ? ಒಂದಷ್ಟು ಜನ ಸ್ನೇಹಿತರು ಮಂತ್ರಾಲಯದಲ್ಲಿ ಒಂದಿಷ್ಟು ದಿನದ ಸೇವೆ ಅಂತ ಹೇಳಿ ಅಂದ್ಕೊಂಡು ಮಂತ್ರಾಲಯದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಈ ರೀತಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಸ್ನೇಹಿತರುಗಳು ಯಾರ್ಯಾರಿದ್ರೋ, ಆ ಭಕ್ತನ ಸ್ನೇಹಿತರು, ಅವರ ಸ್ನೇಹಿತರ ಕೋರಿಕೆಗಳೆಲ್ಲವೂ ಕೂಡ ನೆರವೇರುತ್ತೆ ರಾಯರಿಂದ, ಅವರ ಸಂಕಲ್ಪಗಳೆಲ್ಲವೂ ಕೂಡ ನೆರವೇರುತ್ತೆ. ಆಗ ಈತನಿಗೇನು ಅನ್ಸುತ್ತೆ, ನಾನು ಇವರು ಎಲ್ಲ ಒಂದೇ ಸರಿ ಸಂಕಲ್ಪ ಸೇವೆಯನ್ನು ಮಾಡ್ತಾ ಇದ್ದೇವೆ, ಆದರೆ ಅವರ ಒಂದು ಕೋರಿಕೆಗಳೆಲ್ಲ ನೆರವೇರ್ತಾ ಇದೆ, ನಾನು ಕೂಡ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದೀನಿ, ಆದರೆ ನನ್ನ ಕೋರಿಕೆಗಳು ಮಾತ್ರ ಯಾಕೆ ನೆರವೇರ್ತಾ ಇಲ್ಲ ಅಂತ ಹೇಳಿ ಆತನಿಗೆ ಒಂದು ಪ್ರಶ್ನೆ ಮೂಡುತ್ತೆ. ಆಗ ಆತ ಏನು ಮಾಡ್ತಾನೆ, ತಿರುಪತಿಗೆ ಹೋಗ್ತಾನೆ. ತಿರುಪತಿಗೆ ಹೋದಾಗ ಅಲ್ಲಿ ರಾಯರ ಮೇಲೆ ಶ್ರೀನಿವಾಸರಿಗೆ ಒಂದು ಪತ್ರವನ್ನು ಬರೀತಾನಂತೆ, ಕಂಪ್ಲೇಂಟ್ ಪತ್ರವನ್ನು ಬರೀತಾನೆ. ನೋಡಿ, ನಿಮ್ಮ ಶಿಷ್ಯರು ಅಥವಾ ನಿಮ್ಮ ಭಕ್ತರಾದಂತಹ ಗುರುರಾಯರು ನನ್ನಿಂದ ಸೇವೆಯನ್ನು ತಗೊಂಡಿದ್ದಾರೆ, ಆದರೆ ನಾನು ಕೇಳಿದಂತಹ ಫಲವನ್ನು ನನಗೆ ಕೊಟ್ಟಿಲ್ಲ ಇದುವರೆಗೂ ಕೂಡ, ಆದರೆ ನನ್ನಿಂದ ಸೇವೆಯನ್ನು ತಗೊಂಡಿದ್ದಾರೆ ಅವರು, ಆದರೂ ಕೂಡ ನನಗೆ ಇದುವರೆಗೂ ಫಲ ಸಿಕ್ಕಿಲ್ಲ ಅಂತ ಹೇಳಿ ಒಂದು ಕಾಗದದಲ್ಲಿ ಒಂದು ಕಂಪ್ಲೇಂಟ್ ಲೆಟರನ್ನು ಶ್ರೀನಿವಾಸ ದೇವರಿಗೆ ಬರೆದು ಉಂಡಿಯಲ್ಲಿ ಹಾಕ್ತಾರಂತೆ. ಆ ರೀತಿ ಉಂಡಿಯಲ್ಲಿ ಹಾಕಿ ಅವತ್ತು ರಾತ್ರಿ ತಿರುಪತಿಯಲ್ಲಿ ಅವರಿಗೆ ಬೇಕಾದಂತಹ ಸೇವೆಯನ್ನೆಲ್ಲವನ್ನ ಮಾಡಿ ರಾತ್ರಿ ಹೋಗಿ ಮಲ್ಕೊಳ್ತಾರಂತೆ. ಮಲ್ಕೊಂಡಾಗ ಅವರ ಸ್ವಪ್ನದಲ್ಲಿ ಈ ರೀತಿ ಒಂದು ಸ್ವಪ್ನ ಬೀಳತ್ತಂತೆ. ಏನಂದ್ರೆ, ಭಕ್ತ ಒಂದು ಕಟಕಟೆಯಲ್ಲಿ, ರಾಯರು ಒಂದು ಕಟಕಟೆಯಲ್ಲಿ, ಶ್ರೀನಿವಾಸ ದೇವರು ಒಂದು ಜಡ್ಜಾಗಿ ಶ್ರೀನಿವಾಸ ದೇವರು ಅಂತ ಹೇಳಿ ಆ ರೀತಿಯ ಒಂದು ಸಂದರ್ಭ ಅವರ ಕನಸಿನಲ್ಲಿ ಬರುತ್ತಂತೆ. ಆಗ ಶ್ರೀನಿವಾಸ ದೇವರು ಕೇಳ್ತಾರಂತೆ, ರಾಯರನ್ನ ಪ್ರಶ್ನೆ ಮಾಡ್ತಾರಂತೆ, ಗುರುರಾಯರೇ, ನಿಮ್ಮ ಭಕ್ತ ನಿಮಗೆ ಸೇವೆಯನ್ನ ಸಲ್ಲಿಸಿದ್ದಾನೆ, ಆದರೂ ಕೂಡ ನೀವು ಅವರಿಗೆ ಫಲ ಕೊಟ್ಟಿಲ್ಲ ಅಂತ ಹೇಳಿ ನನ್ನ ಬಳಿ ದೂರನ್ನ ತೆಗೆದುಕೊಂಡು ಬಂದಿದ್ದಾನೆ ಅಂತ ಹೇಳಿ ಶ್ರೀನಿವಾಸ ದೇವರು ರಾಯರನ್ನ ಕೇಳ್ತಾರಂತೆ. ಆಗ ರಾಯರು ಹೇಳ್ತಾರಂತೆ, ಶ್ರೀನಿವಾಸ ದೇವರಿಗೆ, ಹೌದು ಸ್ವಾಮಿ, ಈತ ನನಗೆ ಸೇವೆ ಸಲ್ಲಿಸಿರೋದಂತೂ ಖಂಡಿತವಾಗ್ಲೂ ಸತ್ಯ. ಆದರೆ ಈತನೇ ಹೇಳಿದ ಹಾಗೆ ಈತನ ಜೊತೆ ಬಂದವರಿಗೆಲ್ರಿಗೂ ಕೂಡ ಅವರ ಫಲಗಳು ಸಿಕ್ಕಿದೆ. ಈತನಿಗೆ ಯಾಕೆ ಇನ್ನೂ ಸಿಕ್ಕಿಲ್ಲ ಅನ್ನೋದಕ್ಕೆ ನನ್ನದು ಕೆಲವೊಂದು ಕಾರಣಗಳಿದೆ, ತಾವು ಅದನ್ನು ಕೇಳಬೇಕು ಅಂತ ಹೇಳ್ತಾರಂತೆ. ಆಗ ಶ್ರೀನಿವಾಸ ದೇವರು ಹೇಳ್ತಾರಂತೆ, ಖಂಡಿತವಾಗ್ಲೂ ಹೇಳಿ ರಾಯರೇ ಅಂತ. ಆಗ ಗುರು ಸಾರ್ವಭೌಮರು ಹೇಳ್ತಾರಂತೆ, ಇವರ ಸ್ನೇಹಿತರೆಲ್ಲರೂ ಬಂದಿದ್ರಲ್ಲ, ಅವರು ಮಾಡಿದಂಥ ಸೇವೆಗೆ, ಅವರು ಇಟ್ಟಂಥ ಬೇಡಿಕೆಗೆ ಎರಡಕ್ಕೂ ಸರಿ ಹೋಗಿತ್ತು, ಹಾಗಾಗಿ ನಾನು ಅವರ ಫಲಗಳನ್ನು ಬೇಗ ಕೊಟ್ಬಿಟ್ಟೆ, ಅಂದರೆ ಶೀಘ್ರವಾಗಿ ಅವರಿಗೆ ಫಲವನ್ನು ಕೊಟ್ಟಿದ್ದೀನಿ. ಆದರೆ ಈ ಭಕ್ತ ಕೇಳಿರುವಂಥ ಬೇಡಿಕೆಗೂ ಆತ ಸಲ್ಲಿಸಿರುವಂತಹ ಸೇವೆಗೂ ಇನ್ನಷ್ಟು ಸೇವೆಯ ಅವಶ್ಯಕತೆ ಇದೆ, ಹಾಗಾಗಿ ಇನ್ನೂ ಕೂಡ ನಾನು ಆತನಿಗೆ ಫಲವನ್ನ ಕೊಟ್ಟಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಆತನಿಗೆ ಆತನ ಫಲ ಸಿಗೋದಲ್ಲಿದೆ, ಅಷ್ಟರಲ್ಲಿ ಆತ ನಿಮ್ಮ ಬಳಿ ನನ್ನ ದೂರನ್ನ ತೆಗೆದುಕೊಂಡು ಬಂದಿದ್ದಾರೆ ಅಂತ ಹೇಳಿ ಗುರುರಾಯರು ಶ್ರೀನಿವಾಸ ದೇವರಿಗೆ ಹೇಳ್ತಾರಂತೆ. ಆಗ ಶ್ರೀನಿವಾಸ ದೇವರು ಹೇಳ್ತಾರಂತೆ ಭಕ್ತನಿಗೆ, ನಾವು ಯಾವುದೇ ಸೇವೆಯನ್ನ ಮಾಡಿದಾಗ ನಾವು ಏನನ್ನ ಸಂಕಲ್ಪ ಮಾಡಿದೀವಿ ಅನ್ನೋದ್ರ ಮೇಲೆ ಫಲ ನಿಶ್ಚಯವಾಗತ್ತಂತೆ. ಯಾಕಂದ್ರೆ ಕೆಲವೊಂದು ಸೇವೆಗಳಿಗೆ ತುಂಬ ಸಣ್ಣ ಸಣ್ಣ ಫಲಗಳಾದರೆ ಬೇಗ ಸಿಕ್ಬಿಡತ್ತೆ. ಆದರೆ ಕೆಲವು ದೊಡ್ಡ ಸಂಕಲ್ಪಗಳನ್ನು ನಾವು ಮಾಡಿದಾಗ ಅದಕ್ಕೆ ಇನ್ನಷ್ಟು ಸೇವೆಯ ಅಗತ್ಯ ಇರುತ್ತೆ. ಯಾಕಂದರೆ ನಾವು ಮಾಡುವಂಥ ಸೇವೆ ನಮ್ಮ ಪೂರ್ವ ಜನ್ಮದ ಸುಕೃತ ಕರ್ಮಗಳನ್ನು ಕಳೆದು ನಮಗೆ ಈ ಜನ್ಮದ ಪುಣ್ಯ ಫಲವನ್ನು ಎಲ್ಲವನ್ನ ಲೆಕ್ಕಾಚಾರ ಹಾಕಿ ಭಗವಂತ ನಮಗೆ ಪುಣ್ಯದ ಫಲವನ್ನು ಕೊಡ್ತಾನೆ. ಹಾಗಾಗಿ ನಮ್ಮ ಸೇವೆ ಇನ್ನಷ್ಟು ಅನಿವಾರ್ಯತೆ ಇದ್ದಾಗ ನಮಗೆ ಫಲಗಳು ಸಿಗುವಂಥದ್ದು ತಡವಾಗತ್ತೆ. ಅಥವಾ ನಮಗೆ ಆ ಫಲ ಸಿಕ್ಕಲೇ ಇಲ್ಲ, ನಾವೇನೇ ಸೇವೆ ಮಾಡಿದ್ರೂ ಕೂಡ ನಮಗೆ ಆ ಫಲ ಸಿಕ್ಕಲೇ ಇಲ್ಲ ಅಂತ ಹೇಳಿದ್ರೆ ಆ ಫಲದಿಂದ ನಮಗೇನಾದರೂ ಕೆಡಕಾಗತ್ತೆ ಮುಂದೆ, ಅಥವಾ ನಮಗೆ ಆ ಫಲ ಬೇಡ ಅಂತ ಹೇಳಿ ಭಗವಂತ ನಿರ್ಣಯ ಮಾಡಿದ್ದಾಗ ಅದು ನಮಗೆ ಸಿಗೋದಿಲ್ಲ. ನಾವೆಷ್ಟೇ ಸೇವೆ ಮಾಡಿದ್ರೂ ಕೂಡ ಅದು ನಮಗೆ ಸಿಗೋದಿಲ್ಲ. ಇದು ಇದರ ಒಂದು ಅರ್ಥ. ಆಗ ಆ ಭಕ್ತನಿಗೆ ಇಷ್ಟೆಲ್ಲ ಸನ್ನಿವೇಶಗಳು ಆಗಿದ ತಕ್ಷಣ ಎಚ್ಚರವಾಗತ್ತಂತೆ. ತಾನು ಕೊಟ್ಟಿದ್ದಂತಹ ದೂರು ಆತನಿಗೆ ಅರ್ಥವಾಗತ್ತೆ ಈ ರೀತಿ ಸ್ವಪ್ನದ ಮೂಲಕ. ಆಗ ಅವನಿಗೆ ಅರ್ಥವಾಗತ್ತಂತೆ, ಶ್ರೀನಿವಾಸ ದೇವರು ನನಗೆ ಸ್ವಪ್ನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ, ಹಾಗಾದರೆ ನಾನು ಇನ್ನೊಂದು ಸ್ವಲ್ಪ ದಿನ ಕಾಯಬೇಕು ನನ್ನ ಫಲವನ್ನು ನಾನು ಪಡೀಲಿಕ್ಕೆ ಅಂತ ಹೇಳಿ ಆತನಿಗೆ ಉತ್ತರ ಸಿಗತ್ತಂತೆ. ತನ್ನ ಮನೆಯ ಬಳಿಗೆ ತಾನು ಹೊರಡ್ತಾನಂತೆ. ಈ ರೀತಿ ನಾವು ಏನೇ ಸೇವೆಯನ್ನು ಮಾಡಿದ್ರೂ ಕೂಡ ನಮಗೆ ಫಲ ಖಂಡಿತ ಸಿಗತ್ತೆ. ಅದರಿಂದ ನಮಗೆ ಅನುಗ್ರಹವಾಗತ್ತೆ, ಒಳ್ಳೇದಾಗತ್ತೆ ಅಂದಾಗ ಖಂಡಿತ ಫಲ ಸಿಗತ್ತೆ. ಅಕಸ್ಮಾತಾಗಿ ನಮಗೆ ಅದರಿಂದ ಫಲ ಸಿಕ್ಕಿಲ್ಲ ಅಂದರೂ ಕೂಡ ತಾವು ಬೇಜಾರು ಮಾಡ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ನಮ್ಮ ಸೇವೆಯನ್ನು ಸ್ವೀಕಾರ ಮಾಡಿದಂತಹ ರಾಯರಾಗಿರಲಿ ಅಥವಾ ಭಗವಂತನೇ ಆಗಿರಲಿ, ಅದಕ್ಕೆ ಎರಡರಷ್ಟು ನಮಗೆ ಫಲವನ್ನು ಖಂಡಿತ ಕೊಡ್ತಾನೆ. ಯಾಕಂದರೆ ಯಾರದ್ದೂ ಋಣದಲ್ಲಿ ಭಗವಂತ ಇರೋದಿಲ್ಲ. ಈಗ ನಾವೇ ಒಂದು ಮಾತು ಹೇಳ್ತೀವಲ್ವ, ನಮಗೆ ಯಾರ್ದು ಋಣ ಬೇಡ, ಅವ್ರಿಗೊಂದು 10 ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಕೊಟ್ಬಿಡು ಅಂತ ಹೇಳ್ತೀವಲ್ವ. ಅದೇ ರೀತಿ ಭಗವಂತ ಕೂಡ ಸ್ವಾಭಿಮಾನಿ, ಯಾರದ್ದೂ ಸೇವೆಯನ್ನು ಆತ ಉಚಿತವಾಗಿ ತಗೊಳ್ಳೋದಿಲ್ಲ. ನೀವು ಸೇವೆಯನ್ನು ಮಾಡಿದ್ದೀರಾ ಅಂದರೆ ನಿಮ್ಮ ಫಲಕ್ಕೋಸ್ಕರ ನೀವು ತಾಳ್ಮೆಯಿಂದ ಕಾಯಬೇಕು. ನಾವು ಜೀವನದಲ್ಲೇ ಆಗಲಿ, ಸೇವೆಯನ್ನು ಮಾಡಿದಾಗೆ ಆಗಲಿ, ನಾವು ತಾಳ್ಮೆಯಿಂದ ಕಾದಾಗ ಮಾತ್ರ ಫಲ. ಕೆಲವರು ಏನು ಮಾಡ್ತಾರೆ, ಸಿಕ್ಕಿಲ್ಲ ನಮಗೆ, ಬೇಡಿದ್ ಸಿಕ್ಕಿಲ್ಲ ಅಂತ ಹೇಳಿ ಚೆನ್ನಾಗಿ ಬೈಯೋದು. ಅಯ್ಯೋ ನಾನು ಇಷ್ಟು ಕಷ್ಟಪಟ್ಟು ಮಾಡಿದೆ, ಅಯ್ಯೋ ನಾನು ಉಪವಾಸ ಇದು ಮಾಡಿದೆ, ನಿದ್ದೆಗೆಟ್ಟು ಮಾಡಿದೆ, ಇವ್ರು ಹೇಳಿದ್ರು ಅಂತ ಮಾಡಿದೆ ಅಂಥೇಳಿ ಚೆನ್ನಾಗಿ ಬೈಕೊಳ್ಳೋದು. ಈ ಥರ ಎಲ್ಲ ಮಾಡಬಾರ್ದು. ನೀವು ಸೇವೆಯನ್ನು ಮಾಡಿದ್ದೀರಾ ಅಂದರೆ ಬಹಳಷ್ಟು ತಾಳ್ಮೆಯನ್ನು ನೀವು ವಹಿಸಬೇಕು, ತಾಳ್ಮೆಯನ್ನು ವಹಿಸಿ ನೀವು ಕಾಯಬೇಕು. ಆಗ ಖಂಡಿತವಾಗ್ಲೂ ನಿಮ್ಮ ಫಲ ನಿಮಗೆ ಸಿಕ್ಕೇ ಸಿಕ್ಕತ್ತೆ. ನಿಮ್ಮ ಸೇವೆಯ ಫಲ ಎಲ್ಲೂ ಹೋಗಲ್ಲ ಸ್ನೇಹಿತರೆ, ಎಲ್ಲೂ ಹೋಗಲ್ಲ. ನಿಮಗೆ ಅದು ಸಿಕ್ಕೇ ಸಿಕ್ಕತ್ತೆ, ಇವತ್ತಲ್ಲ ನಾಳೆ ಅದು ನಿಮಗೆ ಸಿಕ್ಕೇ ಸಿಕ್ಕತ್ತೆ. ನೀವು ಆ ಒಂದು ಹೋಪನ್ನು ಕಳ್ಕೊಳ್ಬಾರ್ದು ಜೀವನದಲ್ಲಿ, ನೀವು ಆ ನಂಬಿಕೆಯನ್ನು ಕಳ್ಕೊಳ್ಬಾರ್ದು. ನಾನು ಸೇವೆಯನ್ನು ಮಾಡಿಬಿಟ್ಟಿದ್ದೀನಿ, ನನ್ನ ಫಲವನ್ನು ಎಲ್ಲಿ ಭಗವಂತ ಕೊಡೋದಿಲ್ವೋ ಅಂತ ಹೇಳಿ ನಾವು ಆ ಹೋಪನ್ನು ಕಳ್ಕೊಳ್ಬಾರ್ದು. ಜೀವನದಲ್ಲಿ ಒಂದು ನಂಬಿಕೆಯಿಂದ ಸೇವೆಯನ್ನು ಮಾಡಬೇಕು. ಮತ್ತು ಯಾವಾಗಲೂ ನಾನು ಕೆಲವರಿಗೆ ಹೇಳ್ತಾ ಇರ್ತೀನಿ, ಕೆಲವರಿಗೆ ಅಲ್ಲ ಎಲ್ರಿಗೂ ಹೇಳ್ತೀನಿ ನಾನು ಒಂದೇನು ಅಂತ ಹೇಳಿದ್ರೆ, ಇದು ನಾನು ಜೀವನದಲ್ಲಿ ಅನುಭವಿಸಿರುವಂಥ ಒಂದು ಸತ್ಯ ಏನು ಅಂತ ಹೇಳಿದ್ರೆ, ಭಗವಂತನ ಬಳಿ ನೀವು ಏನನ್ನು ಕೂಡ ಬೇಡಬೇಡಿ, ಏನು ಬೇಡಬೇಡಿ. ನೀವು ನಿಮ್ಮ ಸೇವೆಯನ್ನು ಮಾಡಿ, ನಿಮ್ಮ ಪೂಜೆಯನ್ನು ಮಾಡ್ಕೊಂಡೋಗಿ, ನಿಮ್ಮದೇನಿದೆ ಕೆಲಸಗಳದ್ದು ಮಾಡ್ಕೊಂಡೋಗಿ, ಧರ್ಮ ಕಾರ್ಯಗಳನ್ನು ಮಾಡ್ಕೊಂಡೋಗಿ, ಖಂಡಿತ ನೀವು ಹೇಗೆ ಬದುಕಬೇಕು ಅಂತ ಅನ್ಕೋತೀರ ಆ ರೀತಿಯ ಬದುಕು ನಿಮಗೆ ಸಿಗುತ್ತೆ, ಖಂಡಿತವಾಗ್ಲೂ ಸಿಗತ್ತೆ, ಖಂಡಿತ ಸಿಗತ್ತೆ. ದೇವರ ಹತ್ರ ಏನೂ ಕೇಳಬೇಡಿ, ನಿಷ್ಕಲ್ಮಶವಾದಂಥ ಸೇವೆಯೊಂದೇ ನೀವು ಮಾಡ್ಕೊಂಡು ಹೋಗಿ ವಿನಃ ನೀವು ದೇವರ ಹತ್ರ ಆಗಲಿ ರಾಯರ ಹತ್ರ ಆಗಲಿ ಯಾವುದೇ ಫಲವನ್ನು ಕೇಳಬೇಡಿ. ನನಗೆ ಇದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು ಏನೂ ಕೇಳಬೇಡಿ. ನಾನು ಎಷ್ಟೋ ಜನರನ್ನು ಕೇಳಿದ್ದೀನಿ, ರಾಯರ ಮಠಕ್ಕೆ ಹೋಗ್ತೀರಾ, ನನಗೇನು ಸಿಕ್ಕಲಿಲ್ಲ ಜೀವನದಲ್ಲಿ ಅಂತ ಹೇಳಿ ಕೇಳ್ತೀರಾ. ಆದರೆ ನಾನು ಅಂಥವ್ರಿಗೆ ಒಂದು ಪ್ರಶ್ನೆಯನ್ನು ಮಾಡ್ತೀನಿ, ಯಾವತ್ತಾದರೂ ನೀವು ರಾಯರ ಮಠಕ್ಕೆ ನೀವು ರಾಯರನ್ನ ನೋಡಬೇಕು ಅಂತ ಹೇಳಿ ನೀವು ಯಾವತ್ತಾದರೂ ಮಠಕ್ಕೆ ಹೋಗಿದ್ದೀರಾ? ಅಥವಾ ಪ್ರೀತಿಯಿಂದ ನೀವು ರಾಯರ ಮಠಕ್ಕೆ ಹೋಗಿರ್ತೀರಾ? ಏನೋ ಒಂದು ಸ್ವಾರ್ಥವನ್ನು ಇಟ್ಕೊಂಡು ಹೋಗಬಾರ್ದು. ಯಾವುದೇ ಕಾರಣಕ್ಕೂ ನೀವು ಸ್ವಾರ್ಥದ ಮನೋಭಾವನೆ ಇಟ್ಕೊಂಡು ಮಠಕ್ಕೆ ಹೋಗಬೇಡಿ. ನಾನಿವತ್ತು ಗುರುವಾರ ಮಠಕ್ಕೆ ಹೋಗಬೇಕು ಅಲ್ಲ, ಪ್ರೀತಿ ಪ್ರತಿನಿತ್ಯ ಇರಬೇಕು. ರಾಯರಿಗೆ ಮೀಸಲಾದಂತಹ ದಿನ ಗುರುವಾರ ಇರಬಹುದೇ ವಿನಃ ರಾಯರಿಗೆ ಗುರುವಾರ ಮಾತ್ರ ಪೂಜೆ ಮಾಡಬೇಕು, ಮಠಕ್ಕೆ ಹೋಗಬೇಕು ಅನ್ನುವಂಥ ಒಂದು ಲೈನನ್ನು ನೀವು ಹಾಕ್ಕೋಬೇಡಿ. ನಿತ್ಯವಾಗಿ ನಿಮ್ಗೆ ಅನ್ನಿಸ್ದಾಗೆಲ್ಲ ಹೋಗಿ ನೀವು ಆ ಒಂದು ಪ್ರೀತಿಯನ್ನು ನೀವು ಅವರ ಜೊತೆ ಸಂಪಾದನೆಯನ್ನು ಮಾಡಬೇಕೇ ವಿನಃ ನಮಗೆ ಅನ್ನಿಸ್ದಾಗ ಏನಾದರೂ ಬೇಡಲಿಕ್ಕೆ ಅಂತಾನೆ ಮಠಕ್ಕೆ ಹೋಗೋದು ಅಥವಾ ಗುರುವಾರ ಅಂತ ಮಠಕ್ಕೆ ಹೋಗೋದು ಈ ಥರ ಅಲ್ಲ.
ಪ್ರತಿನಿತ್ಯವೂ ರಾಯರ ಸ್ಮರಣೆ ಮಾಡಬೇಕು, ಪ್ರತಿ ಕ್ಷಣವೂ ಮಾಡಬೇಕು. ಮತ್ತೆ ಪ್ರತಿಯೊಂದು ಬೇಡಿಕೆಯನ್ನೇ ಇಟ್ಕೊಂಡು ನೀವು ಮಠಕ್ಕೆ ಹೋಗಬೇಡಿ, ಯಾವತ್ತಿಗೂ ಹೋಗಬೇಡಿ. ಯಾವುದೋ ಬೇಡಿಕೆ ಇಟ್ಕೊಂಡು ಹೆಜ್ಜೆ ನಮಸ್ಕಾರ ಮಾಡಬೇಡಿ, ಯಾವುದೋ ಬೇಡಿಕೆ ಇಟ್ಕೊಂಡು ತುಪ್ಪದ ದೀಪ ಹಚ್ಚಬೇಡಿ. ರಾಯರ ಮೇಲಿನ ಪ್ರೀತಿಗೆ ನೀವು ಈ ಸೇವೆಗಳನ್ನೆಲ್ಲ ಮಾಡಿ, ಖಂಡಿತ ಅವರು ನಿಮಗೆ ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ಯಾವುದೇ ಬೇಡಿಕೆ ಇಡಬೇಡಿ, ಯಾವುದೇ ಬೇಡಿಕೆ ಇಡಬೇಡಿ, ನಂಗೆ ಇದು ಬೇಕು ಇದು ಬೇಕು ಏನೂ ಇಡಬೇಡಿ. ನಿಮ್ಮ ಮನಸ್ಸನ್ನು ಅವರೇ ಅರ್ಥ ಮಾಡ್ಕೊಳ್ತಾರೆ, ನೀವು ಅದನ್ನು ಹೇಳೋ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಹೇಳಿದಾಗ ಕೇವಲ ಒಂದನ್ನು ಮಾತ್ರ ಹೇಳ್ತೀರಿ ಅಲ್ವಾ? ನಿಮಗೆ ಜೀವನದಲ್ಲಿ ಬಹಳಷ್ಟು ಕಷ್ಟ ಇರುತ್ತೆ, ನಿಮ್ಮ ಜೀವನ ತುಂಬ ಕಷ್ಟ ಇರುತ್ತೆ. ಆದರೆ ನೀವು ಹೇಳೋದೇನು, ನನಗೆ ಮದುವೆ ಆಗಿಲ್ಲ, ಇದೊಂದು ಕಷ್ಟ ಮಾತ್ರ ಹೇಳ್ತೀರಾ. ಹಾಗಿದ್ರೆ ಮದುವೆ ಆದರೆ ಸಾಕಾ, ಇನ್ನು ಮಿಕ್ಕಿದ್ದೆಲ್ಲ ಬೇಡವಾ, ಏನೂ ಆಗೋದು? ಈಗ ತುಂಬ ಆರೋಗ್ಯ ಸಮಸ್ಯೆ ಇರುತ್ತೆ, ಒಂದನ್ನು ಮಾತ್ರ ಹೇಳ್ತೀರಿ, ನನಗೆ ಈ ತಲೆನೋವು ಕಡಿಮೆ ಆಗ್ಬಿಟ್ರೆ ಸಾಕಪ್ಪ, ಇನ್ನೇನು ಬಂದರೂ ಸಹಿಸ್ಕೊಂಡ್ಬಿಡ್ತೀನಿ, ತಲೆನೋವು ಕಡಿಮೆ ಆಗ್ಬಿಟ್ರೆ ಸಾಕಪ್ಪ. ಹಾಗಿದ್ರೆ ತಲೆನೋವು ಕಡಿಮೆ ಆದರೆ ಸಾಕ, ಇನ್ನು ಮಿಕ್ಕಿದ್ದೆಲ್ಲ ಏನು ಬಂದರೂ ಪರವಾಗಿಲ್ವಾ? ಆ ಥರ ಅಲ್ಲ. ನಿಮ್ಮ ಮನಸ್ಸಿನ ನೋವು, ನಿಮ್ಮ ಜೀವನದ ನೋವು ಎಲ್ಲವನ್ನ ರಾಯರು ಅರ್ಥ ಮಾಡ್ಕೊಳ್ತಾರೆ, ಅವರೇ ಅರ್ಥ ಮಾಡ್ಕೊಳ್ತಾರೆ. ನೀವು ಅದನ್ನೇನು ವರದಿ ಒಪ್ಪಿಸ್ಬೇಕಾಗಿಲ್ಲ ಅವರಿಗೆ, ಅವರೇ ಅರ್ಥ ಮಾಡ್ಕೊಳ್ತಾರೆ. ನೀವು ಕೇವಲ ಸೇವೆ ಮಾಡಿ, ಪೂಜೆ ಮಾಡಿ ಅಷ್ಟೇ. ಅದು ಬಿಟ್ಟರೆ ನೀವು ಯಾವುದೇ ರೀತಿಯ ನಿಮ್ಮ ರೋದನೆಗಳನ್ನು ಹೇಳಲೇಬೇಡಿ. ನಿಮ್ಮ ಯಾವುದೋ ಒಂದನ್ನು ನೀವು ಹೇಳ್ಕೊಂಡ್ರೆ ಇನ್ನು ಮಿಕ್ಕಿದ್ದೆಲ್ಲದಕ್ಕೂ ನಿಮಗೆ ಉತ್ತರ ಬೇಕಲ್ವ ಜೀವನದಲ್ಲಿ, ನಿಮ್ಮ ಮಿಕ್ಕಿದ ಕಷ್ಟಗಳಿಗೆಲ್ಲ ಬೇಕಲ್ವಾ? ಹಾಗಂತ ನಾವು ಕಷ್ಟ ಹೇಳ್ಕೊಳ್ತೀವಿ ದೇವ್ರ ಹತ್ರ ಅಂದರೆ ಎಷ್ಟು ಕಷ್ಟ ಅಂತ ಹೇಳ್ಕೊಳ್ತೀರಾ, ಯಾವ್ದ್ಯಾವ್ದನ್ನ ಅಂತ ಹೇಳ್ಕೊಳ್ತೀರಾ ಅಲ್ವಾ? ನೀವೇನೂ ಹೇಳದೇ ಇದ್ರೆ ನಿಮ್ಮ ಕಷ್ಟವೆಲ್ಲವನ್ನ ಭಗವಂತ ಅರ್ಥ ಮಾಡಿಕೊಂಡು ನಿಮಗೆ ಫಲವನ್ನ ಕೊಡ್ತಾನೆ. ಕೇವಲ ಒಂದನ್ನು ಮಾತ್ರ ಇಟ್ಕೊಂಡು ನೀವು ವ್ರತವನ್ನ ಮಾಡೋದು, ಸೇವೆಯನ್ನು ಮಾಡೋದು ಮಾಡಬೇಡಿ. ನೀವು ಸೇವೆ ಮಾಡ್ತೀರಾ ಪ್ರೀತಿಯಿಂದ ಮಾಡಿ, ವ್ರತವನ್ನ ಮಾಡ್ತೀರಾ ಪ್ರೀತಿಯಿಂದ ವ್ರತವನ್ನ ಮಾಡಿ. ನಾನು ಈ ವ್ರತವನ್ನ ಮಾಡ್ಬೇಕು ಅನ್ಕೊಂಡಿದ್ದೀನಿ ರಾಯರೇ, ನಿಮಗೆ ಈ ವ್ರತವನ್ನ ನಾನು ಮಾಡ್ಬೇಕು, ಈ ಸತಿ ನನಗೆ ನೀವು ಅನುಗ್ರಹ ಮಾಡಿಕೊಡಿ, ನನ್ನಿಂದ ನೀವು ಸೇವೆ ತಗೋಬೇಕು, ನನ್ನಿಂದ ಈ ವ್ರತದ ಸೇವೆಯನ್ನು ನೀವು ತಗೋಬೇಕು, ನನ್ನಿಂದ ಈ ಒಂದು ಅನುಷ್ಠಾನದ ಸೇವೆ ತಗೋಬೇಕು, ನನ್ನಿಂದ ಈ ಸ್ತೋತ್ರ ಸೇವೆಯನ್ನು ನೀವು ತಗೋಬೇಕು. ಈ ರೀತಿ ನಾವು ಅವರಿಗೆ ಹೇಳಿ ನಾವು ಆ ಸೇವೆಯನ್ನು ಸಲ್ಲಿಸಬೇಕೇ ವಿನಃ ನನಗೆ ಈ ಕೆಲಸ ಆಗಬೇಕು, ನಾನು ಈ ಸ್ತೋತ್ರವನ್ನು ಹೇಳ್ತೀನಿ, ನನಗೆ ಮಾಡಿಕೊಡಿ ಅಂತ ಕೇಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ನಾನು ಯಾವಾಗಲೂ ಹೇಳ್ತೀನಿ, ಆದರೂ ಕೂಡ ಕೆಲವೊಬ್ರು ಕೇಳ್ತಾ ಇರ್ತಾರೆ ಅಂತ ಹೇಳಿ ನಾನು ವ್ರತಗಳನ್ನ ಹೇಳ್ತೀನಿ, ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತೀನಿ. ಪ್ರಮೇಯ ಏನೂ ಇಲ್ವೇ ಇಲ್ಲ, ಯಾಕಂದರೆ ಕೇಳ್ತಾರೆ ಹಾಗಾಗಿ ಹೇಳ್ತೀನಿ. ಆದರೂ ನಾನು ಹೇಳ್ತಾನೆ ಇರ್ತೀನಿ ಮಧ್ಯದಲ್ಲಿ, ಏನೂ ಕೇಳಬೇಡಿ, ಹಾಗೆ ಮಾಡಿ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಹೇಳ್ತೀನಿ. ಈ ರೀತಿ ರಾಯರಿಂದ ಒಳಿತನ್ನ ಅನುಭವಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅಥವಾ ನಿಮ್ಗೆ ಇನ್ನೂ ಒಳ್ಳೇದಾಗಿಲ್ಲ ಅಂದರೆ ಮುಂದೆ ನಿಮಗೆ ಖಂಡಿತ ಒಳ್ಳೇದಾಗೋದಿದೆ, ಒಳ್ಳೆಯ ದಿನಗಳು ನಿಮಗೋಸ್ಕರ ಕಾಯ್ತಾ ಇದೆ. ನೀವು ತಾಳ್ಮೆಯನ್ನು ವಹಿಸಿ ಜೀವನವನ್ನು ನಡೆಸ್ಕೊಂಡೋಗಿ. ರಾಯರು ನಿಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಸ್ನೇಹಿತರೆ, ಯಾವತ್ತಿಗೂ ಕೈ ಬಿಡಲ್ಲ. ನಿಮ್ಮನ್ನು ನಂಬಿಟ್ಟಿದ್ದೀರಿ ರಾಯರನ್ನ ನೀವು ಅಂತ ಹೇಳಿದ್ರೆ ಎಂತಹ ಸಂದರ್ಭದಲ್ಲೂ ಅವರು ನಿಮ್ಮನ್ನು ಕೈ ಬಿಡಲ್ಲ. ಒಂದು ಮಾತಿದೆಯಲ್ಲ, ಕರೆದಲ್ಲಿಗೆ ಬರುವ ಕರೆದಾಗ ಬರುವ ಅಂತ ಹೇಳಿ. ನೀವು ಎಲ್ಲಿದ್ದೀರೋ ಅಲ್ಲೇ ಕರೆದ್ರೆ ರಾಯರು ಬಂದ್ಬಿಡ್ತಾರೆ. ನೀವು ಯಾವ ಸಂದರ್ಭದಲ್ಲಿದ್ದೀರೋ ಆ ಸಂದರ್ಭದಲ್ಲಿ ರಾಯರನ್ನ ಕರೆದ್ರೆ ನೀವು ಅಲ್ಲಿಗೆ ರಾಯರು ಬಂದ್ಬಿಡ್ತಾರೆ. ಹಾಗಾಗಿ ರಾಯರ ಮೇಲೆ ಅಪಾರವಾದಂಥ ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ಪ್ರೇಮ ಇರಬೇಕು. ನಿಮ್ಮ ಒರಟುತನಕ್ಕೆ ಅವರು ಬಗ್ಗಲ್ಲ, ನಿಮ್ಮ ಪ್ರೀತಿಗೆ ಮಾತ್ರ ಬಗ್ತಾರೆ.
ನಿಮ್ಮ ಒರಟುತನಕ್ಕೆ, ನಿಮ್ಮ ಕೋಪಕ್ಕೆ ಅವ್ರು ಖಂಡಿತ ಬಗ್ಗಲ್ಲ. ನಿಮ್ಮ ಪ್ರೀತಿ, ವಾತ್ಸಲ್ಯ ಇದಕ್ಕೆ ಅವರು ಬಗ್ತಾರೆ, ಅದಕ್ಕೆ ಕರಗಿ ಹೋಗ್ತಾರೆ ರಾಯರು. ಹಾಗಾಗಿ ತುಂಬ ಪ್ರೀತಿಯಿಂದ ಇರಿ ಅವ್ರ ಜೊತೆ. ನಿಮ್ಮ ಕಷ್ಟವನ್ನೆಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ, ತಪ್ಪಲ್ಲ, ಆದರೆ ಅಪೇಕ್ಷೆ ಬೇಡ. ಎಲ್ಲ ಗೊತ್ತಿದೆ ಅವರಿಗೆ, ಏನು ಕೊಡಬೇಕು ನಮ್ಮ ಜೀವನಕ್ಕೆ ಎಲ್ಲವೂ ಗೊತ್ತಿದೆ ಅವರಿಗೆ. ಅವ್ರಿಗೇನು ಗೊತ್ತಿಲ್ಲ ಅನ್ಕೋಬೇಡಿ. ನಿಮ್ಮ ಮನೇಲಿ ರಾಯರ ಫೋಟೋ ಇಟ್ಬಿಟ್ಟಿದ್ದೀರಿ, ನೀವು ರಾಯರನ್ನ ಸ್ಮರಣೆ ಮಾಡ್ತಿದ್ದೀರಿ ಅಂದರೆ ನಿಮ್ಮ ಜೀವನದಲ್ಲಿ ಏನು ಬೇಕು ಏನು ಬೇಡ ಎಲ್ಲ ಗೊತ್ತಿದೆ ಅವರಿಗೆ. ನೀವೇನು ಒಪ್ಸೋದೇ ಬೇಡ ಅವ್ರಿಗೆ, ಅವ್ರಿಗೆಲ್ಲ ಗೊತ್ತು. ಗೊತ್ತಿದ್ರೂ ಕೂಡ ನೋಡಿ ಫೋಟೋದಲ್ಲಿ ಕಾಣ್ತಾ ಇದೆಯಲ್ಲ, ಆ ರೀತಿ ನಗ್ತಾ ಇರ್ತಾರೆ. ನನಗೆಲ್ಲ ಗೊತ್ತು ಮಗಳೇ, ನಾನು ನಿನ್ನನ್ನು ರಕ್ಷಿಸ್ತೀನಿ ಸುಮ್ಮನಿರು ಅಂತ ಹೇಳಿ ಅವ್ರು ಹೇಳ್ತಾ ಇರ್ತಾರೆ. ಆದರೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ, ಸುಮ್ಮನೆ ಅಪೇಕ್ಷೆಗಳನ್ನು ಇಡ್ತಾ ಇರ್ತೀವಿ ರಾಯರ ಹತ್ರ. ಸೊ ಹಾಗಾಗಿ ನಂಗೆ ಆ ಕಮೆಂಟ್ ನೋಡಿದಾಗ ಈ ಒಂದು ಕಥೆಯನ್ನು ಹೇಳಬೇಕು, ಈ ಮಾತುಗಳನ್ನು ಹೇಳಬೇಕು ನಿಮಗೆ ಅಂತ ನನಗನ್ನಿಸ್ತು. ಯಾಕಂದರೆ ಅವ್ರಿಗೂ ನೋವಾಗಿರುತ್ತೆ, ಅವ್ರು ಅಂದ್ಕೊಂಡಿದ್ದು ಸಿಕ್ಕಿಲ್ಲ ಅನ್ನುವಂಥದ್ದು ಅಥವಾ ಏನೋ ಕೆಲಸ ಆಗಿಲ್ಲ ಅನ್ನುವಂಥದ್ದು ಖಂಡಿತ ನೋವಾಗಿರುತ್ತೆ. ಆದರೆ ರಾಯರ ಮೇಲೆ ನಂಬಿಕೆ ಕಳ್ಕೊಳ್ಬೇಡಿ, ಯಾವುದೇ ಕಾರಣಕ್ಕೂ ಕಳ್ಕೊಳ್ಬೇಡಿ. ನೀವು ರಾಯರ ಭಕ್ತರು ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ನಂಬಿಕೆ ಕಳ್ಕೊಳ್ಳೋದೇ ಇಲ್ಲ. ಏನಾದರೂ ಒಂದು ಖಂಡಿತ ನಿಮ್ಮ ಜೀವನದಲ್ಲಿ ಮಿರಾಕಲ್ ಅಂತ ಮಾಡೇ ಮಾಡ್ತಾರೆ ಅವರು, ಪವಾಡವನ್ನು ಮಾಡೇ ಮಾಡ್ತಾರೆ. ಹಾಗಾಗಿ ರಾಯರು ಅಂದರೆ ಪ್ರೀತಿ, ವಿಶ್ವಾಸ, ವಾತ್ಸಲ್ಯದಿಂದ ಇರಿ, ಖಂಡಿತ ನಿಮ್ಮ ಜೀವನ ಬೆಳಗತ್ತೆ ಅಂತ ಹೇಳ್ತಾ ವಿಡಿಯೋ ನಿಮಗೆ ಹೇಗನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ. ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗೀಗ ರೆಗ್ಯುಲರ್ ಆಗಿ ನಾನು ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಆದರೆ ನನಗೆ ಸಮಯ ಸಿಕ್ಕಾಗ ಖಂಡಿತ ನಿಮಗೆ ವಿಡಿಯೋ ಹಾಕೇ ಹಾಕ್ತೀನಿ, ಆಯಿತಾ? ಯಾರು ಕೂಡ ಬೇಜಾರು ಮಾಡ್ಕೊಳ್ಬೇಡಿ ವಿಡಿಯೋ ಬರ್ತಾಯಿಲ್ಲ ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.